ಪ್ರಧಾನಿ ನರೇಂದ್ರ ಮೋದಿ ಅವರ ಕುರಿತು ಅವಹೇಳನಕಾರಿ ಹಾಗೂ ಅಶ್ಲೀಲ ಪದ ಪ್ರಯೋಗಿಸಿ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಹರಿಬಿಟ್ಟ ಪ್ರಕರಣ ವರದಿಯಾಗಿದೆ. ನಗರದ ಸ್ಪೈಸಸ್ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿರುವ ನಾಲ್ವರು ಯುವಕರು ಪ್ರಧಾನಿ ಮೋದಿ ಕುರಿತಾಗಿ ಅವಹೇಳನಕಾರಿ ಹಾಗೂ ಅಶ್ಲೀಲ ಪದಗಳಿಂದ ನಿಂದಿಸಿ ವಿಡಿಯೋ ಮಾಡಿ ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದರು. ಇದು ವೈರಲ್ ಆದ ಬೆನ್ನಲ್ಲೇ ಬಿಜೆಪಿ ಯುವ ಮೋರ್ಚಾ ನಗರ ಠಾಣೆಯಲ್ಲಿ ದೂರು ನೀಡಿದೆ. ಸದ್ಯ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಮೂವರನ್ನ ಬಂಧಿಸಲಾಗಿದೆ.
ಫನ್ನಿ ವರ್ಣ ರಂಡನೆ ಮೂಡು. ಅವನು ದೊಡ್ಡ ಸುಳವನಾಗಿರ್ತಾನೆ, ಅವನು ಫನ್ನಿ ವರ್ಣವನಾಗಿರ್ತಾನೆ. ಅವನು ಒಂದಪ್ಪನಿಗೆಲ್ಲ ಹತ್ತು ಅಪ್ಪನಿಗೆ ಹುಟ್ಟಿದವನಾಗಿರ್ತಾನೆ. ದೇಶಕ್ಕೋಸ್ಕರ ಏನು ಮಾಡಿದ್ದಾನೆ? ಏನು ಮಾಡಿದ್ದಾನೆ? ರೋಡ್ ಮಾಡಿದ್ದಾನ? ಇಲ್ಲ. ಬಡವರ ಮಕ್ಕಳಿಗೆ ಪುಸ್ತಕ ವಿದ್ಯಾಲಯ ಮಾಡಿದ್ದಾನ? ಇಲ್ಲ. ಏನೋ ಹಾಸ್ಪಿಟಲ್ ಮಾಡಿದ್ದಾನ? ಇಲ್ಲ. ಏನು ಮಾಡಿದ್ದಾನೆ ಅವನು? ನಮಗೋಸ್ಕರ, ಪ್ರಜೆಗೋಸ್ಕರ ರಾಜನ್ನವನು ಏನು ಮಾಡಿದ್ದಾನೆ? ಅವ ಪುಣ್ಣಾಕ ಇಲ್ಲ ಸ್ಯಾಟನವ. ಅದರ ಮೋದಿಗಿಂತ ಮೇಲೂ ನನ್ನ ಶಾಟವಾಗಿರ್ತದೆ. ಏನಿಲ್ಲ ಅಂದ್ರೆ ತಿಂಗಳಿಗೆ ಒಂದ್ಸತ ಬೆಳೀತದೆ.
ಪ್ರಧಾನಿ ನರೇಂದ್ರ ಮೋದಿ ಅವರ ಕುರಿತು ಅವಹೇಳನಕಾರಿ ಹಾಗೂ ಅಶ್ಲೀಲ ಪದ ಪ್ರಯೋಗಿಸಿ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಹರಿಬಿಟ್ಟ ಪ್ರಕರಣ ವರದಿಯಾಗಿದೆ. ನಗರದ ಸ್ಪೈಸಸ್ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿರುವ ನಾಲ್ವರು ಯುವಕರು ಪ್ರಧಾನಿ ಮೋದಿ ಕುರಿತಾಗಿ ಅವಹೇಳನಕಾರಿ ಹಾಗೂ ಅಶ್ಲೀಲ ಪದಗಳಿಂದ ನಿಂದಿಸಿ ವಿಡಿಯೋ ಮಾಡಿ ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದರು. ಇದು ವೈರಲ್ ಆದ ಬೆನ್ನಲ್ಲೇ ಬಿಜೆಪಿ ಯುವ ಮೋರ್ಚಾ ನಗರ ಠಾಣೆಯಲ್ಲಿ ದೂರು ನೀಡಿದೆ. ಸದ್ಯ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಮೂವರನ್ನ ಬಂಧಿಸಲಾಗಿದೆ.
ಫನ್ನಿ ವರ್ಣ ರಂಡನೆ ಮೂಡು. ಅವನು ದೊಡ್ಡ ಸುಳವನಾಗಿರ್ತಾನೆ, ಅವನು ಫನ್ನಿ ವರ್ಣವನಾಗಿರ್ತಾನೆ. ಅವನು ಒಂದಪ್ಪನಿಗೆಲ್ಲ ಹತ್ತು ಅಪ್ಪನಿಗೆ ಹುಟ್ಟಿದವನಾಗಿರ್ತಾನೆ. ದೇಶಕ್ಕೋಸ್ಕರ ಏನು ಮಾಡಿದ್ದಾನೆ? ಏನು ಮಾಡಿದ್ದಾನೆ? ರೋಡ್ ಮಾಡಿದ್ದಾನ? ಇಲ್ಲ. ಬಡವರ ಮಕ್ಕಳಿಗೆ ಪುಸ್ತಕ ವಿದ್ಯಾಲಯ ಮಾಡಿದ್ದಾನ? ಇಲ್ಲ. ಏನೋ ಹಾಸ್ಪಿಟಲ್ ಮಾಡಿದ್ದಾನ? ಇಲ್ಲ. ಏನು ಮಾಡಿದ್ದಾನೆ ಅವನು? ನಮಗೋಸ್ಕರ, ಪ್ರಜೆಗೋಸ್ಕರ ರಾಜನ್ನವನು ಏನು ಮಾಡಿದ್ದಾನೆ? ಅವ ಪುಣ್ಣಾಕ ಇಲ್ಲ ಸ್ಯಾಟನವ. ಅದರ ಮೋದಿಗಿಂತ ಮೇಲೂ ನನ್ನ ಶಾಟವಾಗಿರ್ತದೆ. ಏನಿಲ್ಲ ಅಂದ್ರೆ ತಿಂಗಳಿಗೆ ಒಂದ್ಸತ ಬೆಳೀತದೆ.
ಪ್ರಧಾನಿ ನರೇಂದ್ರ ಮೋದಿ ಅವರ ಕುರಿತು ಅವಹೇಳನಕಾರಿ ಹಾಗೂ ಅಶ್ಲೀಲ ಪದ ಪ್ರಯೋಗಿಸಿ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಹರಿಬಿಟ್ಟ ಪ್ರಕರಣ ವರದಿಯಾಗಿದೆ. ನಗರದ ಸ್ಪೈಸಸ್ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿರುವ ನಾಲ್ವರು ಯುವಕರು ಪ್ರಧಾನಿ ಮೋದಿ ಕುರಿತಾಗಿ ಅವಹೇಳನಕಾರಿ ಹಾಗೂ ಅಶ್ಲೀಲ ಪದಗಳಿಂದ ನಿಂದಿಸಿ ವಿಡಿಯೋ ಮಾಡಿ ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದರು. ಇದು ವೈರಲ್ ಆದ ಬೆನ್ನಲ್ಲೇ ಬಿಜೆಪಿ ಯುವ ಮೋರ್ಚಾ ನಗರ ಠಾಣೆಯಲ್ಲಿ ದೂರು ನೀಡಿದೆ. ಸದ್ಯ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಮೂವರನ್ನ ಬಂಧಿಸಲಾಗಿದೆ.
ಫನ್ನಿ ವರ್ಣ ರಂಡನೆ ಮೂಡು. ಅವನು ದೊಡ್ಡ ಸುಳವನಾಗಿರ್ತಾನೆ, ಅವನು ಫನ್ನಿ ವರ್ಣವನಾಗಿರ್ತಾನೆ. ಅವನು ಒಂದಪ್ಪನಿಗೆಲ್ಲ ಹತ್ತು ಅಪ್ಪನಿಗೆ ಹುಟ್ಟಿದವನಾಗಿರ್ತಾನೆ.
ದೇಶಕ್ಕೋಸ್ಕರ ಏನು ಮಾಡಿದ್ದಾನೆ? ಏನು ಮಾಡಿದ್ದಾನೆ? ರೋಡ್ ಮಾಡಿದ್ದಾನ? ಇಲ್ಲ. ಬಡವರ ಮಕ್ಕಳಿಗೆ ಪುಸ್ತಕ ವಿದ್ಯಾಲಯ ಮಾಡಿದ್ದಾನ? ಇಲ್ಲ. ಏನೋ ಹಾಸ್ಪಿಟಲ್ ಮಾಡಿದ್ದಾನ? ಇಲ್ಲ. ಏನು ಮಾಡಿದ್ದಾನೆ ಅವನು? ನಮಗೋಸ್ಕರ, ಪ್ರಜೆಗೋಸ್ಕರ ರಾಜನ್ನವನು ಏನು ಮಾಡಿದ್ದಾನೆ? ಅವ ಪುಣ್ಣಾಕ ಇಲ್ಲ ಸ್ಯಾಟನವ. ಅದರ ಮೋದಿಗಿಂತ ಮೇಲೂ ನನ್ನ ಸ್ಯಾಟವಾಗಿ.